ಅಣ್ಣ, ನೀವೇನು ಅನ್ಕಂತೀರ ಅದು ನಡೀತದ ಅಣ್ಣ.
ಹೌದಾ?
ಹ್ಞೂ.
ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅನ್ನ ಹಾಕ್ತಿರೋರು ಎಲ್ಲರಿಗೂ.
ಹಾಂ. ಅಣ್ಣ, ನೀವೇನು ಅನ್ಕಂತೀರ ಅದು ನಡೀತದ ಅಣ್ಣ.
ಹೌದಾ?
ಹ್ಞೂ.
ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅನ್ನ ಹಾಕ್ತಿರೋರು ಎಲ್ಲರಿಗೂ.
ಹಾಂ. ಅಲ್ಲೇರು ಅಲ್ಲೇರು ನೀನು. ಬನ್ನಿ ಚಿಕ್ಕ. ಹಾಂ.
ನೀವು ಏನು ಅನ್ಕೊಂಡಿದ್ದೀರ ದಯವಿಟ್ಟು.
ಹಿಂಗೆ ಇರ್ಬೇಕಂತ ಆಜ್ಞೆ ಅಣ್ಣ.
ನಾ ಬನ್ನಿ. ಹಾಂ, ಬರ್ರಿ.
ಯಾವುದು ಶೆಡ್ಡು ಗಿಡ್ಡು ಏನು ಹಾಕ್ಬಾರ್ದು ಅಂತ.
ಹೌದಾ?
ಹಾಂ.
ಓ, ಹಿಂಗೆ ಇರ್ಬೇಕಂತೆ.
ಇದು ಹೊಸಕೋಟೆಯಲ್ಲಿ ಅದು ಬೆಟ್ಟದ ಮೇಲೆ ಇದೆಯಲ್ಲ ಅಮ್ಮಣ್ಣ.
ಹಾಂ. ಅಲ್ಲ ಅಲ್ಲ ಅಲ್ಲ, ಪಟಾಲಮ್ಮನ ಇದು.
ಶೆಡ್ ಏನು ಮಾಡಂಗಿಲ್ಲ,
ಮಾಡ್ಕೊಡ್ದು ಎಲ್ಲ ಸುತ್ತು ಮಾಡಿದೆ ಅಣ್ಣ, ಇಲ್ಲಿ ಮಾತ್ರ ಮಾಡಿಲ್ಲ.
ಮಾಡಬಾರ್ದು ಅಂತ.
ಹ್ಞೂ.
ತಾಯಿ ನಮ್ಮಮ್ಮ ಕಾಪಾಡವ. ಓಹೋ, ಇದೆಲ್ಲ ಏನು ಸ್ಪೆಷಲ್? ಬಾಣ ಬಾಣ.
ಅಲ್ಲ, ಚೆನ್ನಾಗಿದ್ದೀರಾ?
ನಿಮ್ದು ನಿಮ್ದು ದೃಷ್ಟಿ ಜಾಸ್ತಿ.
ಫೋನ್ ಇಟ್ಕೊಂಬರೋದು ಕೆಟ್ಟದು ಅಣ್ಣ.
ಸುಜಾತಕ್ಕ
ಒಳಗಡೆ ಬಿಟ್ಬಿಡೋಣ.
ಬಾ ಬಾ. ನಿಮ್ ಬಗ್ಗೆ ಯಾವಾಗ ಹೇಳ್ತಾ ಇರ್ತಾರೆ ಸರ್ ಇವರು.
ಚಿಕ್ಕಣ್ಣನ ತೆಗಿಬೇಕು.
ಚಿಕ್ಕಣ್ಣ ಹೋಗಿ ಹಿಂದ್ಗಡೆ ನಿಂತ್ಕೊಂಬಿಟ್ಟಾರ ಹೋಗಿ.
ಓ, ದೃಷ್ಟಿ ಎಲ್ಲ ಹೋಗ್ಬಿಡಿ.
ನಮಸ್ಕಾರ ಮಾಡ್ಬಾರ್ದು ದೊಡ್ಡವರು.
ಇರ್ಲಿ ಇರ್ಲಿ ಇರ್ಲಿ. ಅಯ್ಯೋ
ತಾಯಿಗಲ್ಲ ನೀವು, ನಿಮ್ಮ ಆಶೀರ್ವಾದ ನಮ್ಗಿದೆ, ತುಂಬಾ ಒಳ್ಳೇದಾಗುತ್ತೆ.
ಇರಿ ನೀನು. ನಾನು ನನ್ನ ದೊಡ್ಡ ಮಗನು ಅದು.
ಹೌದಾ?
ಹ್ಮ್ ಹ್ಮ್
Thanks so much. ಬೈಲಿ.
ಇಲ್ಲ ಇಲ್ಲ, ಇಲ್ಲಿ ಬಿಟ್ಬಿಟ್ಟ.
ಇದು.
ಎಲ್ಲ ನಾನು ಬಂದ ಬಂದ.
ಒಂದು ಗಂಟೆಗೆ ಮೂರು ಗಂಟೆಗೆ ಬರ್ತಾರೆ ಹುಡುಗರೆಲ್ಲ.
ಹೌದಾ?
ಓ, ಅವ್ರ ಅಪ್ಪ ಎಲ್ಲ ನೀರು ಇದೆಲ್ಲ ಇನ್ನೊಬ್ಬ ಹೀರೋ ಅಲ್ಲೊಬ್ಬ ಇದ್ದಾನೆ ಬಾಸ್.
ಮಾರ್ಕೆಟ್ಗೆ ವೆರಿ ಗುಡ್.
ಹ್ಮ್.
ನೋಡ್ರಿ.
ಪ್ರೀತಿಗೆ ಹೆಂಗಣ ನಾವು ತೀರ್ಸೋದು? ಕೂತ್ಕೊಳ್ಳಿ, ಬನ್ನಿ.
ಬಾ ಬಾ
ಕುತ್ಕೊ ಚಿಕ್ಕಣ್ಣ ನೀನು.
ಬನ್ನಿ ಅಣ್ಣ, ನೀವಿಲ್ಲಿ ಬನ್ನಿ.
ಬಾ.
ಅಣ್ಣ ಕುತ್ಕೊಳ್ಳಿ, ಕುತ್ಕೊಳ್ಳ.
ಬನ್ನಿ. ಪರವಾಗಿಲ್ಲ. ಆ, ನಿಜವಾಗ್ಲೂ ನಾವು ಭಾಳ ಪುಣ್ಯ ಮಾಡಿದ್ದೀವಿ ಅನಿಸುತ್ತೆ.
ಅಲ್ಲ,
ಯಾಕಂತ ಹೇಳಿದ್ರೆ ಹೊಸಕೋಟೆಲಿ ಅಣ್ಣವ್ರ ಮನೆಗೆ ಬಂದ್ವಿ, ನಮ್ಮನ್ನು ಯಾವ ರೀತಿ ಸ್ವಾಗತಿಸಿದ್ರು ಅಂದರೆ ಭಾಳ ಖುಷಿ ಆಯಿತು. ಈ ಪ್ರೀತಿ ನಿಜವಾಗ್ಲೂ ನಾವು ಎಷ್ಟು ಪುಣ್ಯ ಮಾಡಿದ್ದೀವಿ ಅಂತ ನಮಗೆ ಊಹೆನೂ ಮಾಡೋಕ್ಕಾಗ್ತಾ ಇಲ್ಲ.
ನಾವು ಎತ್ತೋಸ್ತೀನಿ
ಸೊ ನಮ್ಮ ಚಿಕ್ಕಣ್ಣ ಬೇರೆ ಜೊತೆಲವ್ರೆ.
ಬಾ.
ಸೊ ಇವರೊಂಥರ ನನ್ನ ಪ್ರಕಾರ ದೇವಮಾನವ ಅಂತ ಏನಾದರೂ ವರ್ಡ್ಗಳಿದಾವಲ್ಲ ಅಂಥದನ್ನ ಇಂಥವ್ರು ಬಳಸಬೇಕು. So thank you so much ಅಣ್ಣ, thank you ಅಣ್ಣ.
ನೀನು ನಮ್ಗೆ ಬರೋದು ತುಂಬ ಟೈಮ್.
ಬನ್ನಿರಿ, ಬನ್ನಿ, ಇಲ್ಲಿ ಕೂತ್ಕೊ ಬನ್ನಿ
ಬಾ ಬಾ
ಇಲ್ಲ, ಕುತ್ಕೊಳ್ಳ.
ಬನ್ನಿ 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 ಬರ್ರಿ ಬರ್ರಿ.
ಅಣ್ಣ ಬಾ.
ಚೆನ್ನಾಗಿದ್ರಲ್ಲ?
ಅದೇನೋ ಗೊತ್ತಿಲ್ಲ, ನಮ್ಮ ಬಜಾರಲ್ಲಿ ತರಕಾರಿ ಏನೋ ಅಣ್ಣ ಹಿಂಗಂದ್ರೆ ಸಾಕು, ಏಯ್ ಬೀನ್ಸ್ ಬುಟ್ಟೆ ಕಳ್ಸು, ಹೀರೆಕಾಯಿ ಕಳ್ಸು ಅನ್ನ.
Thanks ಅಣ್ಣ, ಚೆನ್ನಾಗಿಟ್ಟಿರಿ ದೇವ್ರು ನಿಮ್ಮನ್ನ.
ಮನ್ಸು ಒಳ್ಳೆ ಮನ್ಸು ಇರೋರು,
ಇರ್ಲಿ ಬೇಡ, ನನ್ನ ಆಶೀರ್ವಾದ ಮಾಡ್ಬೇಕಣ್ಣ.
ಏ ಸುಮ್ಮನೆ ಇರಿ, ನಿಮ್ಮ ಏಜಲ್ಲಿ ಅರ್ಧ ಏಜ್ ಆಗಿಲ್ಲ ನನಗೆ.
ಒಳ್ಳೆ ಮನ್ಸು ಇರೋರು ಹೇಳ್ಬೇಕಂದ್ರೆ ಆ ಏರಿಯಲ್ಲಿ
ಇಲ್ಲ ಇರ್ಲಿ ಅಣ್ಣ.
ರೋಕೆ ಚೆನ್ನಾಗಿರಲ್ಲ, ಒಂದು ಒಂದು ಚಡ್ಡಿ ಪೆಂಡಿಗಲ್ ಇದ್ದಂಗೆ.
ಹೌದಾ?
ಹ್ಞೂ,
ಮನೆ ತಪ್ಪ ಮಚ್ಚ ಹೋಗೋಣ.
ಅಣ್ಣ ಮಂಜಾಕ್ನವ್ರ ಹೆಂಗವ್ರಣ್ಣ?
ಹಾಂ, ಚೆನ್ನಾಗವ್ರೆ. ಬನ್ನಿ ಒಂದ್ಸತಿ ನೀವು.
ಬಂದಿದ್ರಲ್ಲ ಫಂಕ್ಷನ್ಗಲ್ಲ, ನಮ್ದು ವೆಡ್ಡಿಂಗ್
ಹಾಂ, ಅದೇ ಫಂಕ್ಷನಿಗೆ ಬಂದಿದ್ರಿ ಅಷ್ಟೇ. ಹಾಂ, ವೆಡ್ಡಿಂಗ್ ಆನಿವರ್ಸರಿ. ಹಾಂ ಹಾಂ
ಅವತ್ತು ಕೇಕೆಲ್ಲ ಕಟ್ ಮಾಡಿಸಿ.
ಹಾಂ ಹ್ಞೂ ಬರ್ತ ಇದು ವೆಡ್ಡಿಂಗ್ ಆನಿವರ್ಸರಿಗೆ.
ಹೌದೌದು, ನನ್ನ ಮನೆ ಬಸ್ಸಲ್ಲಿ ಹೋದಾಗ ಕೂಗಿದೆ,
ಹ್ಮ್.
ಹ್ಞೂ
ಅವತ್ತೇನೋ ಬರಲಿಲ್ಲ ಇವರು. ಬರ್ತೀನಿ ಕಾರಲ್ಲಿ ಅಂತ ಹೇಳ್ಬಿಟ್ಟು,
ವರ್ಕ್ ಜಾಸ್ತಿ ಚಿಕ್ಕಣ್ಣ.
ನಮ್ಮವ್ರು ಯಾರೋ ತೀರಾಗಿದ್ರಣ್ಣ.
ಹಾಂ ಹಾಂ
ಹೌದಾ, ಕಾರಲ್ಲಿ ಬರ್ತೀನಿ ಚಿಕ್ಕಣ್ಣ ಅಂತ ಹೇಳ್ಬಿಟ್ಟು.
ಹಾಂ
ಹ್ಞೂ
ನಾ ಕೊಡಲ್ಲ
ದಾದಾ.
ಅಕ್ಕ, ಬೇಕಾದ್ರೆ ಒಂದು ಲೋಟ ನೀರು ಕಟ್ಬಿಡಿ ಸಾಕು, ಬೇರೆ ಏನು ಬೇಡ.
ಇಲ್ಲ ಇಲ್ಲ ಇಲ್ಲ, ಒಂದೇ ಒಂದು ಸೆಕೆಂಡ್
ಅಣ್ಣ, ಏನು ಬೇಡ.
ಅಲ್ಲ ಪ್ಲೀಸ್ ಅಣ್ಣ, ಅವ್ರಿಗೆ ಒಂದು ಹದಿನೈದರಿಂದ ಮೂವತ್ತು ಕಾಲ್ ಬಂದೇವೆ ಅಲ್ಲಿಂದ ಇಲ್ಲಿಗೆ ಬರೋವಾರೆ.
ಹಾ.
ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕು ನಾನು ಇನ್ನು.
ಅಣ್ಣ. ಕರೆಕ್ಟಾಗಿ ಇಲ್ಲಿ ಇಲ್ಲಿ ಮೇನ್ ರೋಡ್ ಅದಲ್ಲ, ಇಲ್ಲಿ ಫಸ್ಟ್ ಹೋದ ಬ್ರಿಡ್ಜ್ ಸಿಗ್ತದಲ್ಲ, ನನ್ನ ಮಾಮ ಇಲ್ಲಣ್ಣ.
ಹಾಂ,
ಚೆನ್ನಾಗಿದೆ.
ಮಾಮ ಆ ಕಡೆ
ಬನ್ನಿ ಕೂತ್ಕೊಳ್ಳಿ.
ಹಾ?
ಒಬ್ನೇನಾ?
ಮಲ್ಲವ್ರೆ ಹುಡುಗರೆಲ್ಲ.
ಕೂತ್ಕೊಳ್ಳಿ.
ಕೂತು ನೀರು ಹೊಟ್ಟೆ ಅಣ್ಣ.
Thanks ಅಣ್ಣ, ತುಂಬ ಹೆಲ್ಪ್ ಮಾಡ್ತಾಯಿದ್ದೀರ ಅಂತ ಕೇಳ್ಕೊತೆ.
ಹ್ಮ್. ಜಿಯಾ ಇಲ್ಲ ಜಿಯೋ.
ಬಂದೆ ಮಾಡೋಣ ಅಣ್ಣ.
ತೊಳಿ ಬನ್ನಿ, ತೊಳಿ ಅಣ್ಣ.
ತುಪ್ಪ ಹಾಕಿ ಮತ್ತೆ ತುಪ್ಪ.
ಅಣ್ಣ ಬನ್ನಿ ಇಲ್ಲಿ. ಒಳ್ಳೆದಾಗಲಿ.
ಇದು
ನಮಸ್ತೆ, ಚೆನ್ನಾಗಿದ್ದೀರಾ?
ಅಣ್ಣ ಇರೋ ವಾಸ್ತವ.
ಹೌದಾ? ಹ್ಞೂ, ತೊಳಿ.
ಹ್ಞೂ
ಹಾಸ್ಕಲ್ ಮಾಡ್ತೀನಿ ಅಂದ್ರಲ್ಲ, ಫೋನ್ ಮಾಡ್ತಾ ಇದ್ದೀರಾ ಅವತ್ತಿಂದ. ಅಣ್ಣ ನೀವೊಂಚೂರು. ಸಾಕು ಸಾಕು.
ಹೋಗ್ಬಿಡು ನೋಡ್ಬೋದು.
ಇದು
ಕೊಡು ಬಾಬು ಏನಂತ ಓ ತಿಂಡಿ ಕಳ್ಸಿ.
ನೀವು ತಿಂತಾ ಇಲ್ಲ, ಎಲ್ಲರಿಗೂ ತಿನ್ನಿಸ್ತಾ ಇದ್ದೀರಾ?
ಖಾಲಿ ಮಾಡ್ಬಿಟ್ಟು.
ಖಾಲಿ ಮಾಡ್ಬೇಕಲ್ಲ,
ನಿಂತಿಲ್ಲ.
ಕೊಟ್ರು ಕೆಲಸ ಇವಾಗ.
ಹ್ಞೂ ದೋಸೆ ಇನ್ನೂ ಇಲ್ಲ.
ಅಲ್ಲ, ಅವ್ನು ತಿಂತಾನೆ.
ಯಾರು?
ಅಕ್ಕ, ಅಯ್ಯನ್ ತಟ್ಟೆ.
ಹ್ಞೂ, ಇರೋಣ, ಕೊಡ್ತಾರೆ ಅಣ್ಣ.
ಹ್ಞೂ, ಇಲ್ಲ, ಬೇಡ ಬೇಡಮ್ಮ, ಬೇಡಮ್ಮ.
ತಟ್ಟೆ ಕೊಡ್ತಾರೆ. ಬಂತು ಬಂತು, ಅವ್ರಿಗೂ.
ಬೇಡ ಸಾಕು.
ಅವ್ರು ಕೂಡ.
ಹಾಂ, ರಾಗಕ್ಕೆ ಬೇಕು.
ಹ್ಞೂ.
ಪ್ರೀ- ಪ್ರೀತಿಯಿಂದ ಒಂದು ಹೋಳಿಗೆ ಹಾಕೋರು, ಅದನ್ನ ಖಾಲಿನೇ ಮಾಡಿಲ್ಲ ನೀವು ಇನ್ನ.
ನಿನಗೆ
ಯಾಕೆ ತಿನ್ನಲ್ಲ ಅತ್ತಿ?
ನೀವು ದೋಸೆ ತಿನ್ಕೊಂಬಂದೆ ಅಣ್ಣ.
ಇನ್ನೂ ಏನಾಗಲ್ಲ ಇನ್ನೊಂದು.
ಅಮ್ಮ, ನೀವು ತಿನ್ರಿ.
ಬೇಡ ಬಸವಣ್ಣ.
ಅವ್ರು ತಿನ್
ಬೇಡ ಮುನ್ನ.
ಆಮೇಲೆ
ಬರ್ತಾನೆ.
ಒಳ್ಳೆ ಹುಡುಗ.
ಯಾರ ಮನೇಲಿ ಯಾರೋ ಗೆದ್ರು ಬರೀಬೇಕು ಅವನ.
ಹಾಂ.